ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಹಿಜರಾ ಕಳೆದು ಮದೀನಾಗೆ ಬಂದು ಅಲ್ಲಿ ಮದೀನಾದಲ್ಲಿ ಇಸ್ಲಾಂ ವ್ಯಾಪಿಸಿತು. ಮಕ್ಕಾದಲ್ಲಿದ್ದಂತಹ ಜನರು ಬಹುತೇಕರು ತಲುಪಿದರು, ಕೆಲವರು ತಲುಪಲು ಬಾಕಿ ಇದ್ರು. ಮಕ್ಕಳಲ್ಲಿ ಜೈನಬ್ ರದಿಯಲ್ಲಾಹು ಅನ್ರು ಅವರ ಪತಿ ಅಬುಲ್ ಆಸ್ ಅವರನ್ನು ಬಿಡ್ತಾ ಇರಲಿಲ್ಲ, ಹಾಗಾಗಿ ಬಾಕಿ ಉಳಿದಿದ್ರು ಮತ್ತು ಕೆಲವು ಸಂಗಡಿಗರು ಬಾಕಿ ಉಳಿದಾಗಿದ್ರು. ಅವರ ಅದ್ ಮಾತ್ರವಲ್ಲ, ಅಲ್ಲಿ ಮಕ್ ಮದೀನಾಕ್ಕೆ ಬಂದ ಕೆಲವರಿಗೆ ಅಲ್ಲಿನ ವಾತಾವರಣ ಏನು ದಹಿಸದೆ ಜ್ವರಗಳು ಕೂಡ ಬಂದಿತ್ತು. ಆ ವೇಳೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಮದೀನಕ್ಕಾಗಿ ಪ್ರಾರ್ಥನೆ ಮಾಡಿದರು. ಆ ಮದೀನಾದ ಪ್ರಾರ್ಥನೆ ಇಂದೂ ಕೂಡ ಆ ಮದೀನಾ ಸುರಕ್ಷಿತವಾದಂತಹ ಆರೋಗ್ಯ ನಗರ ಅನ್ನುವಂತಹದ್ದು ಜಗತ್ತೇ ಏನು ಅದರನ್ನ ಅಕ್ಸೆಪ್ಟ್ ಮಾಡಿದೆ ಅಂತ ಅನ್ನುವಂತಹದ್ದು ಕೂಡ ಇಲ್ಲಿ ವಿಶೇಷವಾಗುತ್ತೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮದೀನಾಕ್ಕೆ ಬಂದ ವೇಳೆ ಮದೀನಾದಲ್ಲಿ ಮೂರು ಪ್ರಧಾನ ಯಹೂದಿಗಳ ಗೋತ್ರಗಳಿದ್ವು: ಬನು ಕೈನುಕಾ, ಬನು ನದೀರ್, ಬನು ಕುರೈಲಾ. ಈ ಮೂರರಲ್ಲೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮದೀನಾದ ಉಳಿವಿಕೆಗೆ, ಮದೀನಾದ ಬೆಳವಣಿಗೆಗೆ, ಅದೇ ರೀತಿ ಸೌಹಾರ್ದಕ್ಕೆ, ಸಾಮರಸ್ಯಕ್ಕಾಗಿ ಒಪ್ಪಂದಗಳನ್ನು ಮಾಡಿಕೊಂಡರು. ಅದರಲ್ಲಿ ಬನು ಕೈನಿಕಾನಲ್ಲಿದ್ದ ಅದರ ಗೋತ್ರದ ಒಡೆಯನಾಗಿದ್ದ ಅಥವಾ ನಾಯಕನಾಗಿದ್ದ ಅಬ್ದುಲ್ಲಾಹಿಬಿನ್ ಸಲಾಂ ಇಸ್ಲಾಂ ಸ್ವೀಕರಿಸುವ ಮೂಲಕ ಬನು ಕೈನಾನ ಬಹುತೇಕರು ಇಸ್ಲಾಂ ಆಕರ್ಷಿತಗೊಂಡರು. ಇಡೀ ಮದೀನಾದ ಮದೀನಾ ನಗರವನ್ನು ಅಥವಾ ಮದೀನಾ ನಿವಾಸಿಗಳನ್ನ ಎರಡು ಗೋತ್ರಗಳೆಲ್ಲ ವಿಗಂಡಿಸಬಹುದು. ಹಾರಿಸದ್ ಬಿನ್ ಸಾಲಬ್ ಅವರ ಪುತ್ರ ಪುತ್ರರಾಗಿದ್ದ ಔಸ್ ಖಜ್ರಜ್, ಈ ಎರಡು ಗೋತ್ರಗಳಲ್ಲಾಗಿತ್ತು ಇಡೀ ಮದೀನಾ ನಿವಾಸಿಗಳನ್ನು ನಾವು ವಿಭಜಿಸಬಹುದು. ಔಸ್ ಖಜ್ರಜ್ನಲ್ಲಿ ಶತಮಾನಗಳ ಕಾಲ ಅವರ ಎಡೆಯಲ್ಲಿ ಯುದ್ಧಗಳು ನಡೆದು ಇಡೀ ಮದೀನಾ ನಗರದ ಬೆಳವಣಿಗೆ, ಆರೋಗ್ಯ, ವೆಲ್ಫೇರ್ ಇದೆಲ್ಲವೂ ಕೂಡ ಹದಗೆಟ್ಟಿತು. ಆದರೆ ಔಸ್ ಖಜ್ರಜ್ ಅನ್ನುವಂತಹ ಆ ಎರಡು ಪ್ರಧಾನ ಕಬೀಲೆಗಳನ್ನ, ಗೋತ್ರಗಳನ್ನ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಒಟ್ಟಾಗಿಸಿದರು. ಮಾತ್ರ ಇಸ್ಲಾಂನ ಮೂಲಕ ಅವರನ್ನ ಇಸ್ಲಾಂನ ಸಂದೇಶಗಳಿಗೆ ಸಾರುವ ಮೂಲಕ ಸೌಹಾರ್ದತೆಯನ್ನ, ಐಕ್ಯತೆಯನ್ನ, ಸಮಗ್ರತೆಯನ್ನ ಸಾರಿ ಮದೀನಾದ ಆ ಸುಂದರ ಮತ್ತು ಉತ್ತಮ ಭವಿಷ್ಯಕ್ಕಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ನಾಂದಿ ಹಾಡಿದರು. ಅಲ್ಲಿ ಅನ್ಸಾರ್ ಮತ್ತು ಮುಹಾಜಿರ್ಗಳ ಆ ಸೌಹಾರ್ದತೆಯ ಚರಿತ್ರೆಗಳು ಬೇರೆ ಇದೆ. ಮಕ್ಕಾದಿಂದ ಮದೀನಾಕ್ಕೆ ಬಂದವರು ಮುಹಾಜಿರ್ಗಳು, ಮದೀನಾದಲ್ಲೇ ಉಳಿದು ಉಳಿದು ತಾಮಸ ವಾಸವಿರುವಂತಹ ನಿವಾಸಿಗಳನ್ನ ಅನ್ಸಾರ್ಗಳನ್ನುತ್ತಾರೆ. ಅನ್ಸಾರ್ ಮುಹಾಜಿರ್ಗಳಿಗಿರುವ ಎಲ್ಲ ಸೌಕರ್ಯಗಳನ್ನ ಅನ್ಸಾರ್ಗಳು ವಹಿಸಿಕೊಟ್ಟರು. ಈ ಎರಡ್ ಎರಡರ ಚರಿತ್ರೆ ಇಡೀ ಜಗತ್ತಿನಲ್ಲೇ ಬಹಳ ಸೌಹಾರ್ದತೆಯನ್ನ, ಅತ್ಯದ್ಭುತ ಸಮಾನತೆಗಳಿಲ್ಲದ ಚ ಸೌಹಾರ್ದತೆಯನ್ನ ಸಾರಿದಂತಹ ದೊಡ್ಡ ಒಂದು ಇನ್ಸಿಡೆಂಟ್ ಆಗಿ ಅಥವಾ ದೊಡ್ಡ ಒಂದು ನಿದರ್ಶನವಾಗಿ ತೆಗೆದುಕೊಳ್ಳಬಹುದು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಒಂಟೆ ಕಾಲೂರಿದ ಜಾಗದಲ್ಲಿ ಮಸ್ಜಿದುನ್ ನಬವಿಯನ್ನು ನಿರ್ಮಾಣ ಮಾಡಲಾಯಿತು. ಮಸ್ಜಿದ್ ನಬವಿ ಅಂತ ಹೇಳಿದರೆ ಅದು ಆ ಅಮ್ರ್ ಅನ್ನುವಂತಹ ಇಬ್ರು ಮಕ್ಕಳಿದ್ರು, ಸಹಿಲ್ ಮತ್ತು ಸುಹೀಲ್.
ಯತೀಮರಾದ ಮಕ್ಕಳಾಗಿದ್ದರು. ಆ ಮಕ್ಕಳಿಗೆ ಸೇರಿದಂತಹ ಜಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹತ್ತು ದೀನಾರು ಕೊಟ್ಟು ಅದನ್ನ ಖರೀದಿ ಮಾಡಿ ಅಲ್ಲಿ ಮಸ್ಜಿದ್ ನಬವಿಯನ್ನ ಸ್ಥಾಪಿಸಿದರು. ಇವತ್ತಿನ ಕಾಣುವಂತಹ ಮಸ್ಜಿದ್ ನಬವಿ ಬಹಳ ದೊಡ್ಡ ವಿಶಾಲತೆಯನ್ನು ಕಂಡಿ ಕಂಡಿದೆ ಅಲ್ಹಮ್ದುಲಿಲ್ಲಾ. ಕುರೈಶಿಗಳಿಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಮಕ್ಕಾದಲ್ಲಿರುವಂತಹ ಕುರೈಶಿಗಳಿಗೆ ಆ ಅವರ ಏನು ಎಲ್ಲ ರೀತಿಯಾದಂತಹ ತೊಂದರೆಗಳನ್ನು ಸಹಿಸಿ ಬಂದು ಮದೀನಾದಲ್ಲಿ ಒಂದು ಸಂಪದ ಸುಂದರವಾದಂತಹ ಬದುಕನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಟ್ಟಿಕೊಂಡರು. ಅದೇ ವೇಳೆ ಕುರೈಶಿಯರು ಎಲ್ಲ ನೆಲೆಯಲ್ಲೂ ಕೂಡ ನಮಗೆ ವಿರುದ್ಧವಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ವಿರುದ್ಧವಾಗಿ ಮಾತನಾಡಿದರು, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿರುದ್ಧನಾಗಿ ಕಾರ್ಯಾಚರಣೆ ಮಾಡಿದರು, ಆ ಅನುಯಾಯಿಗಳಿಗೆ ಉಪದ್ರವನ್ನ ಕೀಟಲೆಗಳನ್ನ ನೀಡಿದರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾವುದಕ್ಕೂ ಮಾತನಾಡ್ತಾ ಇರಲಿಲ್ಲ, ಪ್ರತಿಕ್ರಿಯಿಸ್ತಾ ಇರಲಿಲ್ಲ. ಆದರೆ ಅಲ್ಲಾಹನ ದಿವ್ಯ ಸಂದೇಶಗಳು ಬಂತು. ಅವರೊಂದಿಗೆ ಯುದ್ಧ ಸಾರುವಂತಹ ಅಥವಾ ಆ ಪ್ರತೀಕಾರವನ್ನು ತೀರಿಸುವಂತಹ ವೇಳೆ ಬಂದಾಗ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅವುಗಳಿಗೆ ಅಣಿಯಾದರು. ಮಕ್ಕಾದಿಂದ ಮದಿ ಶಾಮ್ಗೆ ಹೊರಟಂತಹ ಅಬೂ ಸುಫಿಯಾನ್ ಅವರ ಒಂದು ವ್ಯಾಪಾರ ಸೈನ್ಯಗಳಿದೆ. ಆ ಸೈನ್ಯಗಳನ್ನ, ಆ ವ್ಯಾಪಾರ ಸಂಘಗಳನ್ನ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ಹಿಡಿದಿಡಲು ಪ್ರಯತ್ನ ಪಟ್ಟರು. ಯಾಕಂತ ಹೇಳಿದರೆ ಮದೀನಾ ಮೂಲಕ ಸಾಗುವಾಗುವಂತಹ, ಮದೀನಾ ಮೂಲಕ ಹೋಗುವಂತಹ ವ್ಯಾಪಾರ ಸಂಘವದು. ಆ ಮದೀನಾ ಮೂಲಕ ಹಾದು ಹೋಗುವಾಗ ಮದೀನಾ ನಿವಾಸಿಗಳಿಗೂ ಮದೀನಕ್ಕೂ ಕೂಡ ಅದರದ್ದೇ ಆದಂತಹ ಬೆಳವಣಿಗೆಗೆ ಅದು ದೊಡ್ಡ ಹೇತುವಾಗಬೇಕು, ಅದೇ ರೀತಿ ದೊಡ್ಡ ಅದರ ಬೆಳವಣಿಗೆಗೆ ಅಭಿವೃದ್ಧಿಗೆ ಕಾರಣವಾಗಬೇಕನ್ನುವ ನಿಟ್ಟಿನಲ್ಲಿ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ವ್ಯಾಪಾರ ಸಂಘಗಳನ್ನೆಲ್ಲ ಹಿಡಿದಿಡಲು ಪ್ರಯತ್ನ ಪಟ್ಟರು. ದೊಡ್ಡ ಬದಲಾವಣೆಯನ್ನು ತರಲು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕನಸು ಕಂಡರು. ನುಬುವತ್ನ ಇಪ್ಪತ್ತೈದನೇ ವರ್ಷದಲ್ಲಿ, ಅಂದರೆ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಐವತ್ತೈದನೇ ವರ್ಷದಲ್ಲಿ ಎಲ್ಲ ಸಂಕಷ್ಟಗಳನ್ನು ಸಹಿಸಿ ಆನಂತರ ಅಲ್ಲಾಹನ ಅನುಮತಿ ಬರುತ್ತೆ. ಹಿಜರಿ ಎರಡನೇ ವರ್ಷ ಸಫರ್ ತಿಂಗಳಲ್ಲಿ ಯುದ್ಧಗಳಿಗಾಗಿ ಅಥವಾ ಪ್ರತೀಕಾರಕ್ಕಾಗಿ ಈ ಕುರ್ಆನ್ನ ಆಯತ್ಗಳು ಅಥವಾ ಸೂಕ್ತಗಳು ಅವತೀರ್ಣಗೊಳ್ಳುತ್ತೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯುದ್ಧಗಳ ಕುರಿತಾಗಿ ಹೇಳುವಾಗ ಗಜುವತ್ ಅಂದ್ರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಪಾಲ್ಗೊಂಡ ಯುದ್ಧ ಇಪ್ಪತ್ತೇಳು ಗಜುವತ್ ಅಂತ ಹೇಳ್ತೇವೆ ಅದಕ್ಕೆ. ಸಿರಿಯತ್ ಅನ್ನುವಂತಹ ಯುದ್ಧ ಇದೆ, ನಲವತ್ತೇಳು ಯುದ್ಧಗಳು ನಡೆದಿದೆ. ಅದರಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಭಾಗಿಯಾಗ್ತಾ ಇರಲಿಲ್ಲ, ಕಳಿಸಿಕೊಡ್ತಾ ಇದ್ರು. ಒಟ್ಟು ಎಲ್ ಎಪ್ಪತ್ನಾಲ್ಕು ಯುದ್ಧಗಳು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬದುಕಿನ ಕಾಲದಲ್ಲಿ ನಡೆದಿದೆ. ಅದರಲ್ಲಿ ಸಾವಿರದ ಹದಿನೆಂಟು ವ್ಯಕ್ತಿಗಳು ಹತರಾಗಿದ್ದಾರೆ. ಮುಸ್ಲಿಮರ ಪೈಕಿ ಇನ್ನೂರ ಐವತ್ತೊಂಬತ್ತು, ಮುಷ್ರಿಕರ ಪೈಕಿ ಏಳ್ನೂರ ಐವತ್ತೊಂಬತ್ತು. ಇಡೀ ಚರಿತ್ರೆ ಅಥವಾ ಇಡೀ ಯುದ್ಧಗಳ ಚರಿತ್ರೆಗಳಲ್ಲಿ ಅತ್ಯಂತ ಕಮ್ಮಿ ಸಂಖ್ಯೆ ಉಳ್ಳದ್ದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲದಲ್ಲಿ ನಡೆದ ಯುದ್ಧಗಳೆಂದು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಗಜ್ವತು ವದ್ದಾನ್, ಗಜ್ವತು ಬವ್ವಾತ್, ಗಜ್ವತು ಉಶೀರ, ಗಜ್ವತು ಸಫ್ವಾನ್, ಈ ರೀತಿಯಾಗಿ ತುಂಬ ಏನು ಯುದ್ಧಗಳು ಗಜ್ವತ್ಗಳು ನಡೀತಾ ಇತ್ತು. ಅದೇ ರೀತಿ ಸರಿಯತ್ ಬಿನ್ ಅಬ್ದುಲ್ಲಾಹ್ ಬಿನ್ ಜಹಶ್ ಅನ್ನುವಂತಹ ಹಿಜ್ರ ಎಂಟರಲ್ಲಿ ಜಮಾದುಲ್ ಊಲೆಯಲ್ಲಿ ಕೈಗೊಂಡಂತಹದ್ದು. ಗಜ್ವತು ಬದರ್ ಆ ಉಮೈರ್ ಬಿನ್ ವಹಿಲ್ ಮತ್ತು ಅಸ್ವರ್ ಬಿನ್ ಅಸದ್ ಇವರನ್ನ ಒಳಗೊಂಡಂತಹ ಒಂದು ಯುದ್ಧಗಳಿತ್ತು. ಆ ಯುದ್ಧಗಳಲ್ಲೂ ಕೂಡ ಅದೇ ರೀತಿ ಗಜ್ವತು ಖೈನುಕಾ, ಅದರಲ್ಲಿ ಅಬ್ದುಲ್ಲಾಹಿ ಬಿನ್ ಉಬೈ ಬಿನ್ ಸಲೂಲ್ ಅವರ ವಿರುದ್ಧವಾಗಿತ್ತು. ಎರಡನೇ ವರ್ಷದಲ್ಲಿ ಗಜ್ವತು ಸಕಿ ಸವೀಕ್ ಅನ್ನುವಂತಹ ಒಂದು ಯುದ್ಧ ನಡೆದಿದೆ. ಅದೇ ರೀತಿ ಅದಾದ ಬಳಿಕ ಉಹುದ್ ಯುದ್ಧ ನಡೆಯಿತು. ಹಿಜ್ರಾ ಮೂರನೇ ಮೂರನೇ ವರ್ಷ ಶವ್ವಾಲ್ ಹದಿನೈದರಂದು ಐವತ್ತು ಮಂದಿ ಆ ಬಾಣವನ್ನು ಬಿಡಲು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನ ಕಳುಹಿಸಿಕೊಟ್ಟಿದ್ರು. ಆದರೆ ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಾತನ್ನ ಪೂರ್ಣವಾಗಿ ಅನುಸರಿಸಿದ ಕಾರಣ ಉಹುದ್ನಲ್ಲಿ ದೊಡ್ಡ ಅಥವಾ ಸಣ್ಣ ಮಟ್ಟದ ಹಿನ್ನಡೆಯಾಯಿತು ಅಂತಲೂ ಕೂಡ ಹೇಳಬಹುದು. ಅದೇ ರೀತಿ ಆಸಿಮ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅತ್ಯಂತ ಏನು ಶರೀರಗಳಿಗೆ ಹಾನಿಯಾದ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಸ ಅವರ ಶರೀರಗಳಿಗೆ ಹಾನಿಯಾದ ಯುದ್ಧ ಅದು ಉಹುದ್ ಅಂತಲೇ ಹೇಳಬಹುದು. ಅದೇ ರೀತಿ ಆ ಬಳಿಕ ಹಿಜ್ರಾ ಆರರಲ್ಲಿ ಆಸಿಮ್ ತಂಡದ ಆಸಿಮ್ ರದಿಯಲ್ಲಾಹು ಅನ್ಹುರನ್ನ ಕಳುಹಿಸಿಕೊಡ್ತಿ ಕೊಟ್ಟಿರ್ತಾರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನ ಕೊಲೆ ಮಾಡ್ತಾರೆ. ವಂಚನೆಯಿಂದ ಕೊಲೆ ಮಾಡುವಂತಹ ಸಂಭವಗಳು ನಡೆಯುತ್ತೆ. ಬಿಏರ್ ಮೌನ ಅನ್ನುವಂತಹ ಒಂದು ಚರಿ ಒಂದು ಸಂಭವ ನಡೆಯುತ್ತೆ ಹಿಜ್ರಾ ನಾಲ್ಕರಲ್ಲಿ ಸಫರ್ ತಿಂಗಳಲ್ಲಿ ಆ ಸಂಭವ ನಡೆಯುತ್ತೆ. ಅದೇ ರೀತಿ ಗಜ್ವತು ಬನು ನದೀರ್, ಗಜ್ವತು ಬನುಲ್ ಮುಂತಲಿಕ್, ಖಂದಕ್ ಯುದ್ಧ, ಗಜ್ವತು ಬನು ಕುರೈಲಾ, ಹುದೈಬಿಯ ಒಪ್ಪಂದ, ಈ ರೀತಿಯಾಗಿ ಎಲ್ಲ ಯುದ್ಧಗಳು ನಡೆಯುತ್ತೆ. ಖೈಬರ್ ನಡೆಯುತ್ತೆ. ಅದೇ ರೀತಿ ಉಮ್ರತುಲ್ ಕಲಾ ಅನ್ನುವಂತಹ ಒಂದು ನಡೆಯುತ್ತೆ. ಅದಕ್ಕೂ ಮುಂಚಿತವಾಗಿ ಹುದೈಬಿಯ ಒಪ್ಪಂದ, ಹುಬೈ ಹುಬೈ ಹುದೈಬಿಯ ಒಪ್ಪಂದ ಅನ್ನುವಂತಹ ಮಹತ್ತರವಾದ ಒಪ್ಪಂದ ಚರಿತ್ರೆಗಳಲ್ಲಿ ದಾಖಲಾಗಿದೆ. ಅದರಲ್ಲಿ ಬೈಅತ್ ರಿಲ್ವಾನ್ ಅನ್ನುವಂತಹದ್ದು ಕೂಡ ಆ ಹುದೈಬಿಯ ಒಪ್ಪಂದದ ಭಾಗವಾಗಿಯೇ ಬರುತ್ತೆ. ಆ ಹುದೈಬಿಯ ಪ್ರಕಾರ ಒಂದು ಹುದೈಬಿಯಾದಲ್ಲಿ ಐದು ಷರತ್ತುಗಳನ್ನ ಅಲ್ಲಿ ದಾಖಲಿಸಲಾಗಿತ್ತು ಅಥವಾ ಅಲ್ಲಿ ಐದು ಒಪ್ಪಂದಗಳನ್ನ ಸಹಿ ಮಾಡಲಾಗಿತ್ತು. ಆ ಐದು ಒಪ್ಪಂದಗಳಲ್ಲಿ ಒಂದಾಗಿತ್ತು ಬರುವ ವರ್ಷ ಉಮ್ರಕ್ಕೆ ಬರುವುದು, ಈ ವರ್ಷ ಬರುವುದು ಬೇಡ ಅಂತ ಹೇಳಿ. ಹಾಗಾಗಿ ಆ ವರ್ಷವನ್ನ ಅಂದ್ರೆ ಬ ಹುದೈಬಿಯಾದ ನಂತರದ ವರ್ಷಕ್ಕೆ ಬಂದ ಉಮ್ರಗಳನ್ನ ಉಮ್ರತುಲ್ ಕಲಾ ಎಂದು ಹೇಳಲಾಗುತ್ತೆ. ಅದೇ ರೀತಿ ಜುಮಾದಿಲ್ ಅವ್ವಲ್, ಜುಮಾದಿಲ್ ಊಲ ಊಲನಲ್ಲಿ ಮುಅತತ್ ಯುದ್ಧ ನಡೆಯುತ್ತೆ. ಅದಾದ ಬಳಿಕ ಫತ್ಹ್ ಮಕ್ಕಾ ಅಥವಾ ಮಕ್ಕಾದ ಪೂರ್ಣವಾದಂತಹ ಸ್ವಾತಂತ್ರ್ಯ, ಮಕ್ ಪೂರ್ಣವಾದಂತಹ ಅಧಿಕಾರ ಮಕ್ಕಾವನ್ನು ವಶಪಡಿಸಿಕೊಂಡ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಚರಿತ್ರೆ ನಡೆಯುತ್ತೆ. ಅದು ಹಿಜ್ರಾ ಎಂಟು ರಮಲಾನ್ ಹತ್ತು ಸಾವಿರ ಸೈನ್ಯಗಳ ಮೂಲಕ ಫತ್ ಮಕ್ ಮಕ್ಕಾಗೆ ಮುತ್ತಿಗೆಯನ್ನು ಹಾಕಿದ್ರು. ಮಕ್ಕಾವನ್ನ ಎಲ್ಲವನ್ನ ತೊರೆದು ಆ ಮಕ್ಕಾವನ್ನ ಇನ್ ತನ್ನ ಊರಾದ ತನ್ನ ಊರಿನಿಂದ ಗಡಿಪಾಡು ಮಾಡಿದ ಎಲ್ಲ ಬೇಜಾರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಳಗಿದ್ರೂ ಕೂಡ ಫತ್ ಮಕ್ಕಾಗಳನ್ನ ವಿಮೋಚಿಸಿ ಆ ಕಅಬಾದ ಒಳಗೆ ಹೋಗಿ ಅಲ್ಲಿ ಅಲ್ಲಿ ಮಕಾಮ್ ಇಬ್ರಾಹಿಂನಲ್ಲಿ ನಮಾಜ್ ಮಾಡಿ, ಆ ಕಅಬಾಗಳ ತವಾಫ್ ಮಾಡಿ ಕಾಬಾಗಲ ಒಳಗೆ ಹೋಗಿ ಅದರ ಹೊರಗೆ ಬಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಬೈ ಒಂದು ಭಾಷಣವನ್ನು ನೀಡ್ತಾರೆ, ಐತಿಹಾಸಿಕವಾದಂತಹ ಭಾಷಣ. ಈ ದಿನ ಎಲ್ಲರ ಯಾರಿಗೂ ಪ್ರತೀಕಾರವಿಲ್ಲ, ಎಲ್ಲರನ್ನು ನಾವು ಬಿಟ್ಟು ಬಿಟ್ಟಿದ್ದೇವೆ ಅಂತೂ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಿ ಉದಾತ್ತವಾದ ಸಂದೇಶಗಳನ್ನು ಸಾರಿ ಇಡೀ ಜಗತ್ತಿಗೆ ಮಾನವೀಯತೆಯ ಮೌಲ್ಯಗಳನ್ನು ಬೋಧಿಸುವಂತಹ ಮಹತ್ತರವಾದ ಒಂದು ಸಂದೇಶಗಳನ್ನು ರವಾನಿಸ್ತಾರೆ. ಅದಾದ ಬಳಿಕ ಹುನೈನ್ ಯುದ್ಧ ನಡೆಯುತ್ತೆ, ತಾಯಿಫ್ ಯುದ್ಧ ನಡೆಯುತ್ತೆ, ತಬೂಕ್ ಯುದ್ಧ ಹಿಜರ ಒಂಬತ್ತರಲ್ಲಿ ರಜಬ್ ತಿಂಗಳು ಮೂವತ್ತು ಸಾವಿರ ಸೈನ್ಯಗಳನ್ನು ಕೊಂಡ ಆ ತಬೂಕ್ ಯುದ್ಧ ನಡೆಯುತ್ತೆ. ಅದಾದ ಬಳಿಕ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೊನೆಯ ಯುದ್ಧ ಅದು ತಬೂಕ್ ಆಗಿತ್ತು ಅನ್ನುವಂತಹದ್ದು ಕೂಡ ಇಲ್ಲಿ ನಾವು ಗಮನ ಕೊಡಬೇಕಾಗಿದೆ. ಹಜ್ಜತುಲ್ ವದಾ, ಅದಾದ ಬಳಿಕ ಹಜ್ಜತುಲ್ ವದಾ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೊನೆಯ ಅಂದ್ರೆ ಅರವತ್ತೆರಡನೇ ಪ್ರಾಯದಲ್ಲಿ ಕೈಗೊಂಡ ಆ ಯುದ್ಧ ಹಜ್ಜತುಲ್ ವದಾ ಹಜ್ ಆಗಿತ್ತು. ಹಿಜರಾದ ನಂತರ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಒಂದೇ ಒಂದು ಹಜ್ ಕೈಗೊಂಡದ್ದಾಗಿ ದಾಖಲಾಗಿದೆ. ಅದರ ಮುಂಚಿತವಾಗಿ ಎಷ್ಟು ಹಜ್ ಕೈಗೊಂಡಿದ್ದಾರೆ ಅನ್ನುವಂತಹದ್ದು ಕೂಡ ಆ ವ್ಯಕ್ತವಾಗಿಲ್ಲ. ಉಮ್ರ ನಾಲ್ಕನ್ನು ನಿರ್ವಹಿಸಿದ್ದಾರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಆ ಹಜ್ಜತುಲ್ ವದಾನಲ್ಲಿ ಸಹ ಒಂದು ಲಕ್ಷದ ಇಪ್ಪತ್ತು ಸಾವಿರ ಅನುಯಾಯಿಗಳ ಮುಂದೆ ಐತಿಹಾಸಿಕವಾದಂತಹ ಭಾಷಣವನ್ನು ಕೂಡ ಮಾಡ್ತಾರೆ. ಅಲ್ಲಿ ತನ್ನ ಇದು ಕೊನೆಯ ಹಜ್ ಎನ್ನುವಂತ ಅನ್ನುವಂತಹ ಒಂದು ತೀರ್ಪು, ಒಂದು ಸೂಚನೆಯನ್ನು ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನೀಡ್ತಾರೆ. ಆ ಅದಾಗಿ ಅದಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮರಳಿ ಆ ಮದೀನಾಕ್ಕೆ ಬರ್ತಾರೆ. ಅಲ್ಲಿ ಆ ತನ್ನ ಕೊನೆಯ ಅಂದ್ರೆ ರಬೀಲ್ ಅವ್ವಲ್ ಸಫರ್ನ ಕೊನೆಯ ಬುಧವಾರ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಜ್ವರ ಬಾಧಿಸುತ್ತೆ. ಜ್ವರ ಬಾಧಿಸಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅದು ಉಲ್ಬಣಗೊಳ್ಳುತ್ತೆ. ಅದೇ ರೀತಿ ಒಂದು ದಿನ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅಲ್ಲಿ ಮಸೀದಿಗೆ ನಮಾಜ್ ನಿರ್ವಹಿಸಲು ಹೋಗ್ಲಿಕ್ಕೆ ಆಗಲ್ಲ. ಆಗ ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹುರಲ್ಲಿ ನಮಾಜನ್ನು ನಿರ್ವಹಿಸ್ತಾರೆ. ಅದಾದ ಬಳಿಕ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತನ್ನ ಮೇಲೆ ಏಳು ಬಾವಿಗಳ ನೀರುಗಳನ್ನು ಸುರಿಯಿರಿ ಎಂದು ಪತ್ನಿಯರಲ್ಲಿ ಆಜ್ಞೆ ಕೊಡ್ತಾರೆ. ಪತ್ನಿಯರು ಸುರಿತಾರೆ. ಆಗ ಸ್ವಲ್ಪ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಸ್ವಲ್ಪ ರೋಗವು ಕೂಡ ಹೋ ಮತ್ತೆ ರೋಗ ಕೂಡ ಜಾರಿ ಹೋಯಿತು ಅಂತ ಅವರು ಭಾವಿಸ್ತಾರೆ. ಆದರೆ ಮತ್ತೆ ಉಲ್ಬಣಗೊಂಡು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರಬಿಯುಲ್ ಅವಲ್ ಹನ್ನೆರಡು ಹನ್ನೆರಡರ ಆ ಪ್ರಭಾತ ವೇಳೆಯಲ್ಲಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆಯಿಷಾ ಬೀವಿ ರದಿಯಲ್ಲಾಹು ಅನ್ಹರ ಆ ಮಡಿಯಲ್ಲಿ ಕೂತು ರಫೀಕುಲ್ ಅಲಾ ಅಂದ್ರೆ ಎರಡು ಆಪ್ಷನ್ಗಳನ್ನು ಅಲ್ಲಾಹನು ನೀಡಿದ್ದಾನೆ. ಒಂದು ಅಲ್ಲಾಹನ ಸಾಮೀಪ್ಯ ಅಥವಾ ಇಲ್ಲಿ ಬದುಕುವಂತಹದ್ದು. ಆಗ ರಫೀಕುಲ್ ಅಲಾ ಅನ್ನುವಂತಹ ಕಲಿಮವನ್ನ ಹೇಳಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ ಜಗತ್ತಿನೊಂದಿಗೆ ವಿದಾಯ ಕೋರುತ್ತಾರೆ. ಆಯಿಷಾ ಬೀವಿ ರದಿಯಲ್ಲಾಹು ಅನ್ಹರು ಹೇಳ್ತಾರೆ, ಆ ನನಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ನೀಡಿದಂತಹ ಅಲ್ಲಾಹನು ನನಗೆ ನೀಡಿದಂತಹ ಔದಾರ್ಯಗಳು ಸಣ್ಣದೇನಲ್ಲ. ಅವರ ಕೊನೆಯ ವೇಳೆಯಲ್ಲೂ ಕೂಡ ಆ ನನ್ನ ಉಗುಳು ಅವರಿಗೆ ತಟ್ಟಿತು. ಅಂದ್ರೆ ಆ ಮಿಸ್ವಾಕ್ ನಾನು ಅವರಿಗೆ ನಾನು ಕಚ್ಚಿ ಅಂದರೆ ಮೃದು ಮಾಡಿ ಮಿಸ್ವಾಕನ್ನು ಅವರ ಬಾಯಿಗೆ ಕೊಟ್ಟಿದ್ದೆ. ಅದೇ ರೀತಿ ತನ್ನ ಮಡಿಲಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ ಜಗತ್ತಿಗೆ ವಿದಾಯ ಕೋರಿದರು. ಇದನ್ನು ಇನ್ನ ಲಿಲ್ಲಾಹಿ ವ ಇನ್ನ ಇಲೈಹಿ ರಾಜಿಊನ್. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ ಜಗತ್ತಿಗೆ ವಿದಾಯ ಕೋರಿದಾಗ ಮದೀನಾದ ಎಲ್ಲ ನಿವಾಸಿಗಳು ಅತ್ತು ಬಿಟ್ಟರು, ಕೆಲವರು ನಂಬಲಿಲ್ಲ. ಅದೇ ರೀತಿ ಎಲ್ಲದಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅಂತ್ಯಕ್ರಿಯೆಲ್ಲ ಕಳೆದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಮರಣಿಸಿದಂತಹ ಅದೇ ಜಾಗದಲ್ಲಿ ಹುಜ್ಜ ಹುಜ್ಜತು ಶರೀಫ ಅದರಲ್ಲಿ ಅವರನ್ನು ದಫನ್ ಮಾಡಿ ಅಲ್ಹಮ್ದುಲಿಲ್ಲಾ ಇಂದು ಜಗತ್ತಿನ ದೊಡ್ಡ ಒಂದು ಕೇಂದ್ರವಾಗಿ ಅದು ಮಾರ್ಪಟ್ಟಿದೆ, ಅಥವಾ ಅತ್ಯಂತ ದೊಡ್ಡ ಕೇಂದ್ರವಾಗಿ, ಪ್ರವಾಸಿ ಕೇಂದ್ರವಾಗಿ ಮದೀನಾ ಮಾರ್ಪಟ್ಟಿದೆ ಅನ್ನುವಂತಹದ್ದು ಕೂಡ ನಮಗೆ ಇಲ್ಲಿ ಇಲ್ಲಿ ನೆನಪು ಸ್ಮರಿಸಬೇಕಾಗುತ್ತದೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರೆಂಬ ನಮ್ಮ ನಾಯಕರ ಬರಕತ್ತಿನಿಂದ ಅಲ್ಲಾಹನು ನಮ್ಮನ್ನು ಇಹಪರದಲ್ಲಿ ಇಹಪರದಲ್ಲಿ ವಿಜಯಗೊಳಿಸಲಿ ಅನ್ನುವಂತಹ ಪ್ರಾರ್ಥನೆಗಳನ್ನು ಇಲ್ಲಿ ನಾವು ಹೇಳ್ತಾ ಮಾಡ್ತಾ ಇದ್ದೇವೆ. ಆಮೀನ್ ಆಮೀನ್ ಯಾ ರಬ್ಬಲ್ ಆಲಮೀನ್.